ಓಂ ಗುರುಭ್ಯೋ ನಮಃ. ಬಂಧುಗಳೇ, ಯಾವ ರೀತಿಯಾಗಿ ಬಳಕೆಯಲ್ಲಿರುವಂತಹ ಕಬ್ಬಿಣದ ವಸ್ತುಗಳೇ ಬಹಳ ದಿನ ತಾಳಿ ಉಳಿಯುತ್ತವೆಯೋ ಅದೇ ರೀತಿಯಾಗಿ ಯಾವ ಶರೀರವು, ಯಾವ ದೇಹವು ವ್ಯಾಯಾಮ, ಪ್ರಾಣಾಯಾಮ, ಯೋಗ ಮತ್ತು ಶ್ರಮ ಇವುಗಳನ್ನು ಹೊಂದಿರುತ್ತೋ ಅದೇ ದೇಹವು ಬಹಳ ದಿನ ಆರೋಗ್ಯವಂತವಾಗಿ ಮತ್ತು ದೀರ್ಘಾಯುಷ್ಯವಾಗಿ ಬದುಕುತ್ತೆ ಅನ್ನುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಬಂಧುಗಳೇ. ಇಷ್ಟೊಂದು ಮಹತ್ವವಾಗಿರುವಂತಹ ವ್ಯಾಯಾಮ, ಯೋಗ, ಪ್ರಾಣಾಯಾಮಗಳ ಸಂದರ್ಭದಲ್ಲಿಯೂ ಕೂಡ ನಮಗೆ ಕೆಲವು ಮಾತುಗಳು ಗೊತ್ತಿರಬೇಕು. ಆ ಮಾತುಗಳು ಮುಖ್ಯವಾಗಿ ನಾಲ್ಕು ಇವೆ ಬಂಧುಗಳೇ. ಅವು ಯಾವುವು ಅಂತ ನೀವು ಕೇಳಿದ್ರೆ, ವ್ಯಾಯಾಮ, ಪ್ರಾಣಾಯಾಮ, ಯೋಗಗಳನ್ನು ಯಾಕೆ ಮಾಡಬೇಕು, ಯಾರು ಮಾಡಬೇಕು, ಯಾವಾಗ ಮಾಡಬೇಕು, ಮತ್ತೆ ಹೇಗೆ ಮಾಡಬೇಕು, ಈ ನಾಲ್ಕು ಮಾತು ಗೊತ್ತಿರಲೇಬೇಕು ಬಂಧುಗಳೇ. ಇವುಗಳನ್ನು ಯಾಕೆ ಮಾಡಬೇಕು ಅಂತ ಎಲ್ರಿಗೂ ಗೊತ್ತಿರುತ್ತೆ. ಯಾಕೆ ಮಾಡಬೇಕು ಅಂದರೆ ಆರೋಗ್ಯ ಮತ್ತು ದೀರ್ಘಾಯುಷ್ಯಕ್ಕಾಗಿ. ಮಿಕ್ಕಿದ ಮೂರು ಮಾತುಗಳಲ್ಲಿ ಮಾತ್ರ ಕೆಲವರಲ್ಲಿ ಅಜ್ಞಾನ ಇರುತ್ತೆ ಬಂಧುಗಳೇ. ಯಾರು ಮಾಡಬೇಕು ಅಂತ ನೀವು ಕೇಳಿದ್ದೇ ಆದರೆ ವ್ಯಾಯಾಮವನ್ನ ಪ್ರೌಢರು ಮಾತ್ರ ಮಾಡಬೇಕು. ಬಾಲಕರು ಅಥವಾ ಚಿಕ್ಕ ಮಕ್ಕಳು ಮೈದಾನ ಆಟ ಆಡಿದರೆ ಸಾಕು. ವೃದ್ಧರು ಬರೀ ನಡೆಯುವಂತಹ ಸಾದಾ ಚಲನವಲನೆ ಮಾಡಿದ್ರೂ ಕೂಡ ಸಾಕು. ಯೋಗ ಪ್ರಾಣಾಯಾಮಗಳನ್ನು ಮಾತ್ರ ಯಾರು ಬೇಕಾದರೂ ಮಾಡಿದ್ರೂ ನಡೆಯುತ್ತೆ. ಆಮೇಲೆ ಯಾವಾಗ ಮಾಡಬೇಕು ಅಂತ ನೀವು ಕೇಳಿದ್ದೇ ಆದರೆ ಬೆಳಗಿನ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು ಅಂತ ಹೇಳ್ತಾರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಬಹಳ ಜನರಿಗೆ ಮಾಡೋಕ್ಕಾಗೋದಿಲ್ಲ. ಬೆಳಗಿನ ಸಮಯಕ್ಕೂ ನಡೆಯುತ್ತೆ. ಆಮೇಲೆ ಸಾಯಂಕಾಲದ ಸಮಯಕ್ಕೂ ವ್ಯಾಯಾಮ ಪ್ರಕಾರಗಳನ್ನು ಅಥವಾ ಯೋಗಗಳನ್ನು ಮಾಡಿದ್ರೂ ನಡೆಯುತ್ತೆ. ಆದರೆ ಒಂದು ಕಾಳಜಿ ತೆಗೆದುಕೊಳ್ಳಬೇಕಾದ್ದೇನು ಅಂದರೆ ಹೊಟ್ಟೆ ಖಾಲಿಯಾಗಿರಬೇಕು. ಖಾಲಿ ಹೊಟ್ಟೆಯಲ್ಲಿ ಮಾಡಿದರೆ ಮಾತ್ರ ಇವು ಲಾಭಕಾರಿಯಾಗಿರುತ್ತೆ, ಇಲ್ಲ ಅಂದರೆ ದುಷ್ಪರಿಣಾಮ ಆಗುವ ಸಾಧ್ಯತೆ ಇರುತ್ತೆ ಬಂಧುಗಳೇ. ಇನ್ನು ವ್ಯಾಯಾಮ, ಪ್ರಾಣಾಯಾಮ, ಯೋಗಗಳನ್ನು ಹೇಗೆ ಮಾಡಬೇಕು ಅಂತ ನೀವು ಕೇಳಿದ್ರೆ, ಪ್ರತಿಯೊಂದು ವ್ಯಾಯಾಮ, ಯೋಗ ಮತ್ತು ಪ್ರಾಣಾಯಾಮದ ಪ್ರಕಾರಗಳಿಗೆ ಅದರದ್ದೇ ಆಗಿರುವಂತಹ ಕೆಲವೊಂದು ನಿಯಮಗಳಿವೆ ಬಂಧುಗಳೇ. ಮಾಡುವವರು ಆ ನಿಯಮದ ಅಭ್ಯಾಸವನ್ನ ಮಾಡಿ ಅವುಗಳ ಬಗ್ಗೆ ತಿಳ್ಕೊಂಡು ತಕ್ಕ ರೀತಿಯಲ್ಲಿಯೇ ಮಾಡಬೇಕು. ಇಲ್ಲ ಅಂದ್ರೆ ಅಥವಾ ತಪ್ಪಾಗಿ ಮಾಡಿದ್ದಲ್ಲಿ ವಿಪರೀತ ಪರಿಣಾಮವಾಗುವಂತಹ ಸಾಧ್ಯತೆ ಇರುತ್ತೆ. ಉದಾಹರಣೆಗಾಗಿ ಹೇಳಬೇಕು ಅಂದ್ರೆ, ವಜ್ರಾಸನದಲ್ಲಿ ಕುಳಿತರೆ ಪಚನ ವ್ಯವಸ್ಥೆಗೆ ಉತ್ತಮ ಅಂತ ಹೇಳ್ತಾರೆ. ಆದರೆ ಯಾರಿಗೆ ಮೊಳಕಾಲಿನ ನೋವಿದೆಯೋ ಅಂಥವರು ವಜ್ರಾಸನದಲ್ಲಿ ಕುಳಿತರೆ ಅವರ ಗತಿ ಏನು? ಇದ್ದ ಮೊಳಕಾಲು ನೋವು ಮತ್ತೆ ಹೆಚ್ಚಾಗುವ ಸಾಧ್ಯತೆ ಇರುತ್ತೆ. ಸಾಧ್ಯತೆ ಯಾಕೆ? ಮೊಳಕಾಲು ನೋವು ಹೆಚ್ಚಾಗೇ ಆಗುತ್ತೆ. ಇಂತಹ ಮಾಹಿತಿಯನ್ನೆಲ್ಲ ಪಡೆದು ತಕ್ಕ ರೀತಿಯಲ್ಲಿಯೇ ವ್ಯಾಯಾಮ, ಯೋಗ, ಪ್ರಾಣಾಯಾಮಗಳನ್ನು ಮಾಡಬೇಕು ವಿನಃ ತಪ್ಪಾಗಿ ಮಾಡಬಾರ್ದು ಅನ್ನೋದು ನನ್ನ ಹೇಳಿಕೆ. ಧನ್ಯವಾದಗಳು.